ಭಾಳಷ್ಟು ಹಗರಣಗಳಾಗಿದೆ. ದಯವಿಟ್ಟು ಅದನ್ನೂ ಸೇರಿಸಿ ಅವ್ರು ಅಹೋರಾತ್ರಿ ಧರಣಿ ಮಾಡಿದ್ರೆ ನನಗೆ ಸಂತೋಷ ಆಗುತ್ತೆ ಹೊಸ ಎಮ್ ಎಲ್ ಎ ಆಗಿ. ಅವ್ರ ಕಾಲದಲ್ಲಿ ನಡೀದೆ ನಡೆದಿದೆಲ್ಲ ದೇವರಾಜ್ ಟ್ರಕ್ ಟರ್ಮಿನಲ್, ಕೋವಿಡ್ ಹಗರಣ, ಬೋವಿ ನಿಗಮದ ಹಗರಣ, ಇದನ್ನೆಲ್ಲ ಸೇರಿಸಿ ದಯವಿಟ್ಟು ಅವ್ರ ಅಹೋರಾತ್ರಿ ಧರಣಿ ಮುಂದುವರಿಸ್ಬೇಕು ಅಂತ ನಾನು ಅವ್ರನ್ನ ಅಂದರೆ ಇದನ್ನೆಲ್ಲ ಸೇರಿಸ್ಲಿ ಅಂತ. ಕೇಂದ್ರದಲ್ಲಿ ಬಿ ಜೆ ಪಿ ಇದು ಕೊನೆ ಅಧಿಕಾರಾವಧಿ, ಮತ್ತೆ ಅವ್ರು ಬರಲ್ಲ. ನಾವು ಇಂಡಿ ಕೂಟನೇ ಏನು ಇಂಡಿಯಾ ಕೂಟ ಇದೆ, ನಾವು ಅಧಿಕಾರಕ್ಕೆ ಬರ್ತೀವಿ. ನಮ್ಮ siddhramaiah ಸಾಹೇಬರು ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು. ಅವ್ರನ್ನ ನೀವು ಯಾವ ವಿಚಾರದಲ್ಲಿ ಬೇಕಾದರೂ ಪ್ರಶ್ನೆ ಮಾಡಿ, ಆದರೆ ಭ್ರಷ್ಟಾಚಾರಕ್ಕೂ ಅವ್ರಿಗೂ ಸಂಬಂಧ ಇಲ್ಲ. ಕರ್ನಾಟಕ ರಾಜಕಾರಣದಲ್ಲಿ ಪ್ರಾಮಾಣಿಕತೆ ಅನ್ನೋ ಅಸ್ತಿತ್ವನ ಇವತ್ತವರೆಗೂ ಕಾಪಾಡ್ಕೊಂಡ್ಬಂದಿರೋ ರಾಜಕಾರಣಿಯವರು. ಸೊ ಅವ್ರ ಮೇಲೆ ಇಂಥ ಆರೋಪ ಮಾಡೋದು ಬಿ ಜೆ ಪಿಯವ್ರಿಗೆ ಶೋಭೆ ತರೋದಲ್ಲ. ಸೊ ನಾನು ಬಿ ಜೆ ಪಿಯವರು ಮುಂದುವರಿಸಲಿ, ಅದು ಅವರ ಹಕ್ಕು ಅಂತ ನಾನು ಭಾವಿಸ್ತೇನೆ ಸರ್.
ಮೈಸೂರವ್ರದ್ದು.
ಅಲ್ಲ, ಏನಿದೆ ಅಂತ ಪಾದಯಾತ್ರೆ ಮಾಡ್ತಾರೆ ಅಂತವರು, ಏನಿದೆ ಅಂತ ಪಾದಯಾತ್ರೆ ಮಾಡ್ತಾರೆ ನೋಡಿ. ಸಿ ಎಂ ಸಾಹೇಬ್ರ ವ್ಯಕ್ತಿತ್ವಕ್ಕೆ ಚ್ಯುತಿ ತರೋ ಪ್ರಯತ್ನಗಳಿದು, ಅದಾಗದೇ ಇರೋ ಕೆಲಸ. ನಮ್ಮ siddhramaiah ಸಾಹೇಬ್ರೇನು ಅಂತ ರಾಜ್ಯಕ್ಕೆ ಗೊತ್ತು. ನನಗೆ ಭಾಳ ಬೇಸರದ ಸಂಗತಿ ಏನು ಅಂದರೆ, ಒಬ್ಬ ಅಹಿಂದ ನಾಯಕ ಈ ಮಟ್ಟಕ್ಕೆ ಬೆಳೆಯೋದು, ರಾಜ್ಯದ ಮುಖ್ಯಮಂತ್ರಿ ಆಗೋದು, ಹದಿನೈದು ಬಡ್ಜೆಟ್ ಮಂಡಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಮೋಸ್ಟ್ಲಿ ಒಬ್ಬ ಅಹಿಂದ ವ್ಯಕ್ತಿಯ ಬೆಳವಣಿಗೆಯನ್ನು ವಿರೋಧ ಪಕ್ಷದವ್ರು ಸಹಿಸ್ತಿಲ್ಲ ಅಂತ ನನ್ನ ಭಾವನೆ.
ಅಹಿಂದ ನಾಯಕರು ಕಣ್ತಪ್ಪಿ ವಾಲ್ಮೀಕಿ ಹಗರಣ ನಡೆದೋಗಿದ್ಯಾ ಹೇಗೆ ಅಂತ ಹೇಳಿದ್ರೆ?
ನೋಡಿ, ಒಂದು ಈಗ ವಾಲ್ಮೀಕಿ ಹಗರಣ ನೀವು ಆ ಡೀಟೇಲ್ಸ್ನ ಗಮನಿಸಿ ಸರ್. ನೂರ ಎಂಬತ್ತೇಳು ಕೋಟಿ ಅಂತಾರೆ, ಅದು ಆ್ಯಕ್ಚುಲಿ ನೂರ ಎಂಬತ್ತೇಳು ಕೋಟಿ ಅಲ್ಲ, ಎಂಬತ್ತೈದು ಕೋಟಿ. ಅದು ಎಂಬತ್ತೈದು ಕೋಟಿ ಏನು ಟ್ರಾನ್ಸ್ಫರ್ ಆಗಿತ್ತು ಅದು ವಾಪಸ್ ಬಂದ್ಬಿಟ್ಟಿದೆ. ಇಲ್ಲ ನಮ್ಮ ಇಲ್ಲ ಇಲ್ಲ ಬಂದ್ಬಿಟ್ಟಿದೆ ಫುಲ್ಲು. ಎಂಬತ್ತೈದು ಕೋಟಿ ಫುಲ್ ವಾಪಸ್ ಬಂದಿದೆ. ನನಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡುವಾಗ ನಮ್ಮ ಸಿ ಎಲ್ ಪಿ ಸಭೆಯಲ್ಲೇ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಎಂಬತ್ತೈದು ಕೋಟಿ ವಾಪಸ್ ಬಂದಿದೆ. ಇನ್ನು ಯಾವ ಹಗರಣ ಅಂತ ಇವರು ಕ್ಲೈಮ್ ಮಾಡ್ತಿದ್ದಾರೆ? ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಹೊಣೆ ಆಗಿದ್ದಾರೆ. ನಾನು ಹೇಳೋದು ಎಲ್ಲದಕ್ಕೂ ಸಿ ಎಂ ಸಾಹೇಬರನ್ನ ಹೊಣೆ ಮಾಡಿಬಿಟ್ರೆ ಹೆಂಗೆ ಅನ್ನೋದು.
ಸತ್ಯ ವಾಲ್ಮೀಕಿ ಹಗರಣ ಅದ್ರ ಬಗ್ಗೆ ಹೇಳಿ.
ಹ್ಞೂ ಸರ್, ಈಗ ವಾಲ್ಮೀಕಿ ಹಗರಣ ತನಿಖೆಯಲ್ಲಿದೆ. ಇ ಡಿ ಅವರು ನೆನ್ನೆ ನಾವು ನೋಡಿ ಇ ಡಿ ಅವ್ರ ಮೇಲೆ ಎಫ್ ಐ ಆರ್ ಮಾಡಿದ್ರೆ ಅದಕ್ಕೆ ಅವ್ರು ಸ್ಟೇ ತರ್ತಾರೆ. ಇ ಡಿ ಅವ್ರು ಏನು ಮಾಡ್ತಿದ್ರೆ Congress ಸರ್ಕಾರವನ್ನು, Congress ಸರ್ಕಾರದ ಶಾಸಕರನ್ನ, ಮಿನಿಸ್ಟರ್ಗಳನ್ನ ಮಾನಸಿಕವಾಗಿ ಡಿಸ್ಟರ್ಬ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಅದು ಅವ್ರ ಕೈಯಲ್ಲಿ ಆಗದೇ ಇರೋ ಕೆಲಸ. ಪಾಪ ಬಿ ಜೆ ಪಿಯವ್ರು ಏನೇನೋ ಟ್ರೈ ಮಾಡ್ತಿದ್ದಾರೆ. ಕೇಂದ್ರದಲ್ಲಿ ಬಿ ಜೆ ಪಿ ಇದು ಕೊನೆ ಅಧಿಕಾರಾವಧಿ, ಮತ್ತೆ ಅವ್ರು ಬರಲ್ಲ. ನಾವು ಇಂಡಿ ಕೂಟನೇ ಏನು ಇಂಡಿಯಾ ಕೂಟ ಇದೆ, ನಾವು ಅಧಿಕಾರಕ್ಕೆ ಬರ್ತೀವಿ. ಅವ್ರಿಗದು ಭಯ ಬಂದಿದೆ. ಆ ಕಡೆ ಅರವಿಂದ್ ಕೇಜ್ರಿವಾಲ್ನೂ ಅವ್ರು ಏನೂ ಮಾಡೋಕ್ಕಾಗಲಿಲ್ಲ, ಭೂಪೇನ್ ಸುರೇನ್ನ ಏನೂ ಮಾಡೋಕ್ಕಾಗಲಿಲ್ಲ. ಸೊ ನಾನು ಹೇಳೋದಿಷ್ಟೇ, ಬಿ ಜೆ ಪಿಯವ್ರ ಕೈಲಿ ಇದೆಲ್ಲ ಏನೂ ಮಾಡೋಕ್ಕಾಗಲ್ಲ. ಬಟ್ ಅವ್ರು ಸುಮ್ಮನೆ ಏನು ಗೊತ್ತಾ ಸರ್, ಒಂದು ಸರ್ಕಾರವನ್ನು ಡಿಸ್ಟೆಬಿಲೈಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಿ ಜೆ ಪಿಯವ್ರದ್ದು ಇದು ಸ್ಟ್ರಾಟಜಿಕ್ ರಾಜಕಾರಣ. ಸಾಧ್ಯ ಆಗುತ್ತಾ, ಡಿಸ್ಟರ್ಬ್ ಮಾಡ್ಬೋದಾ ಅಂತ. ಅವ್ರು ಏನು ಡಿಸ್ಟರ್ಬ್ ಮಾಡಿದ್ರು ಇನ್ನೊಂದು ಇಪ್ಪತ್ತು ವರ್ಷ ಬಿ ಜೆ ಪಿ ಅಧಿಕಾರಕ್ಕೆ ಬರಲ್ಲ ಸರ್. ಬಟ್ ಕುಮಾರಸ್ವಾಮಿ ಅವ್ರು ಮತ್ತೆ ಇವ್ರನ್ನ ಬಿಟ್ಟು ಯಾವಾಗ ನಮ್ಮ ಜೊತೆ ಬರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಬಂದ್ರೆ ಸೇರ್ಸ್ಕೊತೀರಾ?
ಆ Anything can happen in politics sir.
ಬಂದ್ರೆ ಸೇರ್ಸ್ಕೊಂತೀರಾ?
ಈ ರಾಜಕಾರಣದಲ್ಲಿ ಸ್ನೇಹಿತರು ಶಾಶ್ವತ ಅಲ್ಲ, ಶತ್ರುಗಳು ಶಾಶ್ವತ ಅಲ್ಲ.